ನಮಸ್ಕಾರ ಎಲ್ಲರಿಗೂ, welcome back to my channel. Busy life, busy life, busy life friends, ಎಲ್ಲರದು ಬಿಸಿ ಲೈಫ. ಹಬ್ಬ ಹರಿದಿನ ಬಂತಂದ್ರು ಕೂಡ ಯಾವ ಥರ ಇರುತ್ತಾ ಅಂತೇಳಿ. ಸೊ ಹೆಣ್ಮಕ್ಳ ಲೈಫ ಹೆಣ್ಮಕ್ಳಿಗೆ ಗೊತ್ತಾ, ಗಂಡ್ಮಕ್ಳು ಹೊರಗಡೆ ತಿರುಗಾಡ್ತಾರ, ಮನೆ ಕೆಲಸ ಏನಿರ್ತ ಹೆಂಗಿರ್ತ ಅಂತ ಅವ್ರಿಗೇನು ಗೊತ್ತಾಗಲ್ಲ. ಬಟ್ ಆದ್ರೆ ಏನಿರ್ತಾರ, ಆರಾಮಿರ್ತೀರಿ ಮನ್ಯಾಗ ಅಂತ ಅನ್ಕೋತಾರ. ಸೊ ಮಾಡಾರಿಗೆ ಅದ್ರದ್ದು ಇದು ಗೊತ್ತಿರುತ್ತೆ. ಸೊ ಪರವಾಗಿಲ್ಲ, ಬರ್ರಿ ಬ್ಲಾಗನ್ನು ಶುರು ಮಾಡೋಣ, ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಓಕೆ, ಯಜಮಾನ್ರು ಹೊಲಕ್ಕೆ ಹೋಗಿದ್ದಿರಿ, ಮಾಲಾಕುರು ಹೊಲಕ್ಕೆ. ಅಲ್ಲಿ ಇದು ನೋಡ್ರಿ, ಹಸಿ ಇದ್ದಾಗ ಒಂದು ದಿನ ತಂದಿಲ್ಲ, ಈ ತಿರ್ಗಕ್ಕೆ ಇದು ಈ ಥರ ಹಳದಿ ಕಲರ್ ಆಗೈತಿ, ಇವತ್ತು ತೊಗೊಂಡು ಬಂದಾರ. ಎಷ್ಟು ಸರಿ ಹೋಗ್ಯಾರ ಹೊಲಕ್ಕೆ. ಹಸಿ ಇದ್ದಾಗ ಒಂದಿಟ್ಟು ತೊಗೊಂಬಂದ್ರೆ ಎಂಥ ಚಂದ ಪಲ್ಯ ಆಕಿತ್ತು ನೋಡ್ರಿ. ಮ್ಯಾಗೆಲ್ಲ ಹಿಂಗತ್ತೆ ಆಗೈತಿ. ಸೊ ಇರಲಿ, ಪರವಾಗಿಲ್ಲ. ಹೆಸ್ರು ಕಾಳು ಕುಸ್ಸಿನಿ, ಮೊನ್ನೆ ಲಕ್ಷ್ಮಿ ಅಕ್ಕ ಅವ್ರು ಬರಾಕ ತಂದು ಕೊಟ್ಟಿದ್ರು ನೋಡ್ರಿ, ಅಂಟೇರು ಕೊಟ್ಟಿದ್ದು. ಸೊ ಹಾಗಾಗಿ ಇದನ್ನು ಕುಕ್ಕರ್ನೊಳಗೆ ಹೆಸ್ರು ಕಾಳು ಕುದಿಸೀನಿ, ಅನ್ನ ಮಾಡೀನಿ. ಈಗ ಇದು ಪಲ್ಯ ಮಾಡ್ಬೇಕು. ಸೊ ಇದ್ರದ್ದು ಪಲ್ಯ ಮಾಡ್ತೀನಿ. ಅದಕ್ಕಿಂತ ಮುಂಚೆಗೆ ಈಗ ಹಿಟ್ಟು ನಾದಿಡ್ತೀನಿ ರೀ, ಚಪಾತಿಗೆ ಚಂದ ನೆನಿತೈತಿ. ಸೊ ಹಾಗಾಗಿ ಹಿಟ್ಟು ನಾದಿಡ್ತೀನಿ. ಎಲ್ಲ ಅಡುಗೆ ಅಂತೂ ಕೂಡ ಆಯ್ತು ರೀ. ಕಸ್ಟಮರ್ ಬಂದಿದ್ದರು, ಅವ್ರಿಗೆ ಸೀರೆ ತೋರಿಸಿ ಎರಡು ಸೀರೆ ವ್ಯಾಪಾರ ಮಾಡಿಕೊಂಡು ಮತ್ತು ಈಗ ಮನೆ ಕೆಲಸನೂ ಕೂಡ ನೋಡ್ಕೋಬೇಕು. ಮನೆ ಕೆಲಸ ಅನ್ನೋದಕ್ಕಿಂತ ಈಗ ಹಬ್ಬದ್ದು ಇನ್ನೊಂದು ಶುರು ಮಾಡ್ಕೋಬೇಕಾಗೈತೆ ರೀ. ಶಂಕರಪಾಳೆ ಮಾಡ್ಕೋಬೇಕು ಇವತ್ತು. ಒಂದು ಒಂದು ಕೆಲಸ ಮಾಡ್ಕೊಂಡ್ರೆ ಆಗೋಗ್ಬಿಡ್ತೈತಿ. ಮಾಡ್ಬೇಕಂತೇಳಿ ಏನಾದ್ರು ಸ್ವಲ್ಪ ಕೆಲಸ ಮುಗಿಸಿ ಒಂದು ಸ್ವಲ್ಪ ಮುಕ್ಕೋಬೇಕಂತ ಬಂದ್ನ್ಯಾ, ನಿದ್ದೆ ಬಂದ್ಬಿಡ್ತೈತಿ, ಮಾಡೋಕ್ಕೂ ಮೂಡಿರಂಗಿಲ್ಲ, ಅದು ಇದನ್ನೇ ಆಗೋಗ್ಬಿಡ್ತೈತಿ ರೀ ಫ್ರೆಂಡ್ಸ್, ಮೂಡಿಲ್ಲ. ಹಾಗಾಗಿ ಈ ಸದ್ಯಕ್ಕೆ ನಾನು ಶಂಕರಪಾಳೆ ಮಾಡ್ತೇನೆ. ಊಟ ಮಾಡೋಂಗಿಲ್ಲ, ಊಟ ಮಾಡ್ಕೂತ್ರ ಮೇಳಾಗಲ್ಲ ಕೆಲಸ. ಶಂಕರಪಾಳೆ ಮಾಡ್ತೀನಿ. ಅದು ಮಾಡೋಷ್ಟೊತ್ತಿಗೆ ಅದು ವಾಸನೆ ಕುಡಿದು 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 ಹೊಟ್ಟೆನೇ ಉಬ್ಬಿಡ್ತೈತಿ. ಹಾಗಾಗಿ ಆಮೇಲೆ ಬೇಕಾದ್ರೆ ಒಂಚೂರು ಏನಾದರೂ ಮಾಡೋಕೆ ಬರ್ತು ಊಟ, ಇಲ್ಲಿಕಂದ್ರೆ ಇಲ್ಲ. ಸೊ ಬರ್ರಿ ಈಗ ಶಂಕರಪಾಳೆ ಮಾಡೋಣ. ಚಲಕ ಫ್ರೆಂಡ್ಸ, ಇವಾಗ ನೋಡ್ರಿ, ನಾನು ಮಧ್ಯಾಹ್ನ ಆ್ಯಕ್ಚುಲಿ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೆ. ಒಮ್ಮೊಮ್ಮೆ ನಾವು ಅನ್ಕೊಂಡಿದ್ದು ಆಗೋದೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಏನೋ ಒಂದು ಹುರುಪಿನಾಗ ಏನೋ ಒಂದು ಮಾಡ್ಬೇಕಂತ ಅನ್ಕೊಂಡಿರ್ತೀವಿ, ಅದೇನೋ ಮೈಂಡ್ ಡಿಸ್ಟರ್ಬ್ ಆಗ್ಬಿಡ್ತದ. ಡಿಸ್ಟರ್ಬ್ ಆಗೈತನಕಿನ ಡಿಸ್ಟರ್ಬ್ ಮಾಡೋರು ಇರ್ತಾರ. ಸೊ ಅವರಿಂದ ಒಂದಷ್ಟು ಟೈಮ ವೇಸ್ಟ್ ಆಗುತ್ತಾ, ಮತ್ತು ನಮ್ದು ಕೆಲಸನೂ ನಿಂತು ಬಿಡ್ತೈತಿ. ಸೊ ಇವತ್ತು ಹಂಗೆ ಆಯಿತು. ಹುರುಪಿನ್ಯಾಗ ಒಂದಾಗ ಒಂದು ಮಾಡ್ಕೋಬೇಕಪ್ಪ ಅಂತ ನನ್ನ ಮೈಂಡ್ನ್ಯಾಗ ನಾ ಕ್ಯಾಲ್ಕುಲೇಷನ್ ಯಾವಾಗ ಹಾಕೊಂಡಿರ್ತೀನಿಲ್ಲ, ಅದ್ರ ತಕ್ಕಂಗೆ ಆಗೋದೇನೆ ಇಲ್ಲ. ಒಟ್ಟು ಯಾವಾಗ ಏನು ಅದು ಕುಡುತ್ತಾ ಆ ಟೈಮಿಗೆ ಏನು ಮಾಡ್ತೀನಿಲ್ಲ ಅದೇ ಕರೆ ನೋಡ್ರಿ. ಹಂಗಾಗಿ ಒಂದೊಂದು ಭಾಳ ಪ್ಲ್ಯಾನಿಂಗ್ ಮಾಡ್ಕೊಳೋದು ನಾನು ಕಡಿಮೆ. ಸೊ ಇವಾಗ ಸ್ವಲ್ಪ ಮುಕ್ಕೊಂಬಿಟ್ಟೆ ನಾನು ಮಧ್ಯಾಹ್ನ. ಯಾವುದೇ ಆಗಲಕ್ಕ ನಂಗೆ ಭಾಳ ಸ್ವಲ್ಪ ಪ್ರೆಷರ್ ಆಯಿತು, ಮೈಂಡ್ ಇದಾಯ್ತು ಅಂದ್ರೆ ಮಲ್ಕೊಂಡ್ಬಿಡ್ತೀನಿ ನಾನು. ಸೊ ಮಲ್ಕೊಂಡು ಇವಾಗ ಏನೈತಿ, ಎದ್ದು ಮತ್ತೊಂದು ಐಟಮ್ ಮಾಡಿದೆ. ಈಗ ಶಂಕರಪಾಳೆ ಮಾಡೀನ್ರಿ. ಶಂಕರಪಾಳೆ ಮಾಡಿ ಸದ್ಯಕ್ಕೆ ಚುರ್ಮುರಿ ಒಂದು ಅರ್ಧ ಕಿಲೋ ಚೂಡ ಮಾಡಿದ್ರೆ ಆಯ್ತು ಅಂತೇಳಿ. ಬೆಳ್ಳುಳ್ಳಿ ಮಕ್ಳಿಗೆ ಅವಾಗಿಂದ ಸುಲಿ ಅಂತ ಹೇಳಕತ್ತೀನಿ. ಸೊ ಹಂಗಾಗಿ ಅವ್ರು ಒಂದು ನಾಲ್ಕು ಕಡ್ಡಿ ಸುಲ್ದಾರ. ಚೂಡ ಸಾಲಂಗಿಲ್ರಿ, ಬೆಳ್ಳುಳ್ಳಿ ಇದ್ರೇ ಚಂದ. ಈಗ ಬಡ ಬಡ ಇಟ್ಟು ಬೆಳ್ಳುಳ್ಳಿ ಸುಲ್ಕೋತೀನಿ. ಮತ್ತು ಕೊಬ್ಬರಿನ ಒಂದು ಅರ್ಧ ಹೋಳು ಕೊಬ್ಬರಿನ ಸಣ್ಣ ಕಟ್ ಮಾಡೀನಿ, ಟೇಸ್ಟಿಯಾಗಿ ಆಗ್ತದ ಅಂತೇಳಿ. ಈಗ ಸದ್ಯಕ್ಕೆ ಏನು ಮಾಡ್ತೀವಿ ಗೊತ್ತೇನು? ಅವು ಪಿಲ್ಯ ಏನ್ ಮಾಡತ್ತಿ? ಅವು ಉಳ್ಳಾಗಡ್ಡಿ ಮ್ಯಾಗ ಕೂತಿ, ಉಳ್ಳಾಗಡ್ಡಿ ಇಲ್ಲದು. ಇಬ್ರು ಕೂಡ ಉಳ್ಳಾಗಡ್ಡಿ ತೊಗೊಂಬರ್ರಿ, ಮೊಬೈಲ್ ತಾ. ಚುರ್ಮುರಿನ ಹಸನ್ ಮಾಡ್ಕೊಂಡಿನಿ ರೀ. ಸಾರಿ, ಮುರುಮುರಿ, ಚುರ್ಮುರಿ ಅಲ್ರಿ, ಮುರುಮುರಿ ಚೂಡ. ನಮ್ಮ ಮನ್ಯಾಗ ನಾನು ವರ್ಷಿಗೆ 2-2 ಕಿಲೋ, 1.5 ಕಿಲೋ ಮ್ಯಾಗ ಮಾಡ್ತೀನಿ ರೀ ಫ್ರೆಂಡ್ಸ. ಈ ವರ್ಷ ಒಂದು ಅರ್ಧ ಕಿಲೋದಷ್ಟು ಮಾಡಿದ್ರೆ ಆಯಿತು ಅಂತೇಳಿ. ವರ್ಷ ನಾನು ಊರಿಗೆ ಹೋಗ್ತಿದ್ದೆನ ದೀಪಾವಳಿ ಹಬ್ಬಕ್ಕೆ, ಆ ಹಬ್ಬ ಆಗನ ಹೋಗ್ತಿದ್ದೆ. ಸೊ ಆ ಕಡೆ ಆ ಕಡೆ ಈ ಕಡೆ ಕೊಟ್ರಾಯ್ತು. ನಾ ಅದೇ ಇಷ್ಟು ಮಾಡಿ ಸಪ್ರೇಟ್ ತಳ ಸೈಡಿಗೆ ಎತ್ತಿಡ್ತಿದ್ದೆ. ಅವ್ರು ಬಂದ್ರೆ ಯಜಮಾನ್ರು ಇರ್ತಿದ್ರು, ಕೊಡ್ತಿದ್ರು ಅಂತೇಳಿ. ಅವ್ರು ಬಂದು ವಸ್ತಿ ಇರ್ಲಿಕ್ಕಂದ್ರೂ ಹಾಗೆ ಒಂದಿನ ಬಂದು ಹೋಗ್ತಿದ್ರಿ ನಾದಿಂದ ಇರೋದು. ಸೊ ಈ ವರ್ಷ ಸ್ವಲ್ಪ ಮಾಡೀನಿ ರೀ, ಅವ್ರಿಗೆ ಕಟ್ಟಕ್ಕೂ ಆತವ. ಊರ ಕಡೆ ಹೋದ್ರೂ ಆ ಕಡೆ ಈ ಕಡೆ ಅಕ್ಕಗ ತಂಗಿಗೆ ಎಲ್ಲರಿಗೆ ಸ್ವಲ್ಪ ಇದು ಮಾಡ್ತಿದ್ನೆ. ಹಾಗಾಗಿ ಸೊ ಈ ಸರಿ ಈಗೇನು ಹಬ್ಬಕ್ಕೆ ಹೋಗೋದು ಆಗಂಗಿಲ್ಲ ರೀ ಫ್ರೆಂಡ್ಸ್. ಹಬ್ಬ ಆಗನ ಹೋಗೋಕ್ಕಾಗಲ್ಲ. ಸಾಲು ಸುಟ್ಟಿ ಬಿಟ್ಟು ರೀ, ಇವತ್ತಿಂದ ಸಾಲು ಸುಟ್ಟಿ ಬಿಟ್ಟು. ಸೊ ಹಾಗಾಗಿ ಸೃಷ್ಟಿ ಮದುವೆಗೆ ಹೋದ್ರಾಯ್ತು ಡೈರೆಕ್ಟ್ ಅಂತ ಅಂದ್ಕೊಂಡು ಈ ಸರಿ ಹಬ್ಬ ಆಗನ ಹೋಗೋಕ್ಕಾಗಲ್ಲ ರೀ, ಡೈರೆಕ್ಟ್ ಮದುವೆಗೆ ಹೋಗ್ತೀನಿ ನಾನು. ಈಗ ಚೂಡ ಮಾಡೋಕೆ ಇದನ್ನೆಲ್ಲ ಫ್ರೈ ಮಾಡತ್ತೀನಿ ನೋಡ್ರಿ. ಮೊದಲು ಡೈರೆಕ್ಟ್ ಎಣ್ಣೆಗೆ ಹಾಕಿ ಉಪ್ಪು ಖಾರ ಹಾಕಿದ್ರು ಬರ್ತೈತಿ. ಆದರೆ ಈ ಥರ ನಾವು ಮೊದಲು ಸ್ವಲ್ಪ ಕರೆದು ಆಮೇಲೆ ಎಣ್ಣೆ ಗಿಣ್ಣೆ ಹಾಕಿ ಮಿಕ್ಸ್ ಮಾಡಿದ್ರೆ ಫ್ರೆಶ್ ಅನ್ನಿಸ್ತಾವೆ ರೀ, ಕ್ರಿಸ್ಪಿಯಾಗಿ ಬರ್ತಾವೆ, ಟೇಸ್ಟಿಯಾಗಿ ಬರ್ತಾವೆ. ಇಲ್ಲಿ ಉಳ್ಳಾಗಡ್ಡಿ ಸಣ್ಣಗೆ ಬೆಳಗ್ಗೆ ಕಟ್ ಮಾಡಿ ಒಣಕ್ಕೆ ಇಟ್ಟಿದ್ದೀನಿ ರೀ. ಈ ಥರ ಎಳೆ ಎಳೆ ತೆಗೆದು ಈಗ ಅವನ್ನ ನೋಡಿರಿ, ಇಷ್ಟು ಕ್ರಿಸ್ಪಿಯಾಗಿ ಬಂದಾವು. ಇದಕ್ಕೆ ಅರ್ಶಿಣ ಪುಡಿ, ಖಾರ ಹಾಕಿ ಮಿಕ್ಸ್ ಮಾಡಿ ಇನ್ನೊಂಚೂರು ಎಣ್ಣೆ ಹಾಕಿ ಇದು ಕಲಸ್ಬಿಡ್ತೀನಿ ರೀ. ಕಲಸೋದ ಒಂದು ದೊಡ್ಡ ಕಲೇರಿ ಇದು. ಈಗ ಎಲ್ಲ ಫ್ರೈ ಮಾಡ್ಕೊಂಡೀನಿ ರೀ. ಕರಿಬೇವಿನ ಫ್ರೈ ಮಾಡೀನಿ, ಕೊತ್ತಂಬರಿ ಒಂದಿಲ್ಲ. ಸೊ ಕೊತ್ತಂಬರಿ ಇರ್ಲಿಕ್ಕಂದ್ರೆ ನಡಿತೈತಿ. ಎಲ್ಲ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಂಡು ನೋಡಿರಿ. ಅದೇ ಎಣ್ಣೆ ಇರ್ತಲ್ಲ, ಅದ್ರಾಗ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಉಪ್ಪು, ಸಾರಿ, ಖಾರ, ಒಂದು ಚಿಟಿಕೆ ಅರಿಶಿಣ ಅಷ್ಟಿನ, ಭಾಳ ಹಾಕಿಲ್ಲ ಅರಿಶಿಣ, ಸ್ವಲ್ಪ ಸ್ವಲ್ಪ ಖಾರ ಅರಿಶಿಣ ಹಾಕೀನಿ. ನೋಡಿರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗೈತೆ ನೋಡಿರಿ. ಕಲರ್ಫುಲ್ಲಾಗಿ ಕಾಣಿಸ್ತೈತಿ. ಈಗ ಇವನ್ನು ಕೂಡ ಮಿಕ್ಸ್ ಮಾಡತ್ನ್ಯಾಗ ಹಾಕ್ತೀನಿ. ಉಪ್ಪು ತೊಗೊಂಡೀನಿ, ಶೇಂಗಾದ, ಸಾರಿ, ಸಕ್ಕರೆ ಹಿಟ್ಟ, ಸಕ್ಕರೆ ಪುಡಿ, ಚೂಡ ಮಸಾಲ. ಈಗ ಚೂಡ ಮಿಕ್ಸ್ ಮಾಡಮ್. ಸ್ವಲ್ಪ ಕಲ್ಸಾಗ ಇದಾತವ್ರಿ, ಚಲ್ತಾವು. ಅದಕ್ಕಂತೇಳಿ ಈ ಥರ ಪೇಪರ್ ಹಾಕ. ಇದೆಲ್ಲ ಹಿಂಗೆ ಕಲ್ಸ್ಕೊಂಡು ಮಿಕ್ಸ್ ಮಾಡ್ಕೊಳಮ್ರಿ ಮೊದಲ.
ಇದು ನಮ್ಮ ಮಾವಾರಿ, ಕೆಳಗಡೆ ನಮ್ಮ ಮಾವಾರ ಅದಾರ. ಅವ್ರ ಮಾವರು ಮಾಡೋದ್ ನೋಡಿ ನಾನು ಕಲ್ತೀನಿ ನೋಡ್ರಿ. ನಮ್ಮ ಮನ್ಯಾಗ ಮೊದಲು ಮಾಡ್ತಿದ್ರು ಅವ್ರು ವಾಡೆ ಇದ್ದಾಗ ಅದೆಲ್ಲ. ಯಾರೇ ಆಗಲ್ಲಕ್ಕ, ಅವ್ರಿಂದ ಒಂದ್ ನಾವೇನೇ ಕಲ್ತೀವಿ ಅಂದ್ರೆ ಒಂದೊಂದು ಟೈಮ್ದಾಗ ನಾವು ಹೆಸರು ತಗೋಬೇಕ್ರಿ ಫ್ರೆಂಡ್ಸ್. ಇವ್ರಿಂದ ನಮ್ಗೆ ಚಲೋ ಆಯ್ತು, ಇವ್ರು ನಮ್ಗೆ ಕಲಿಸ್ಕೊಟ್ಟಾರ ಅಂತೇಳಿ. ಇದು ಎಷ್ಟು ವರ್ಷ ಆಯ್ತು ನಾ ಎಲ್ಲಾರ ಮಾಡಾಕ್ ಹೋಲಿ, ಯಾರ ಚಲೋ ಮಾಡ್ತಿ ಮಾಡ್ಕೊಡು ಅಂದ್ರೆ ನಮ್ಮ ಮಾವಾರ ಕಲ್ಸ್ಯಾರ ಅಂತ ಅನ್ನಕ ನನಗೂ ಒಂದು ಇದಾಗುತ್ತೆ. ಬಾಕ್ಲ ಬಿಡತ್ತಾರ ಯಾರು?
ಹ್ಞೂ.
ಹಂಗ ಇದನ್ನು ಇಷ್ಟ ಹಾಕ್ಬಿಡಮ್ರಿ. ಸ್ವಲ್ಪ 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 ಹಾಕಿ ಮಿಕ್ಸ್ ಮಾಡ್ಕೊಡಮಂತ. ಫುಲ್ಲ ಇದು ಉಳ್ಳಾಗಡ್ಡಿ ನಾವು ಬಿಸ್ಲಾಗ ಒಣಗಿಸಿ ಎಣ್ಣೆ ಕರ್ದು ಹಾಕ್ತೀವಲ್ರಿ, ಅದ್ರದ್ದು ಘಮನೇ ಘಮ ನೋಡ್ರಿ, ಭಾರಿ ಟೇಸ್ಟ್ ಕೊಡ್ತದ. ವರ್ಷಿಗೆ ನಾನು ಅದು ಕರಿ ಪುಟ್ಟೆ ಮಾಡ್ತಿದ್ದೀನಿ ರೀ. ಹಿಂಗೆ ಬಡ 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 ಕಲ್ಸಕ್ಕ ಭಾಳ ಚಂದ ಆಕಿತ್ತು. ನಮ್ಮ ಯಜಮಾನಪ್ಪಗೆ ಒಂದಿನ ಹಸ್ಕಿ ಹಿಂಡಿಯಪ್ಪ ಅಂದ್ರ ಮುರ್ದು ಮುರ ಬಟ್ಟೆ ಮಾಡಿ ಇಟ್ಬಿಟ್ಟನ್ರಿ. ಏನು ಮಾಡ್ಬೇಕು, ಹಾಸ್ಗೆ ಹಿಂಡಕ ಯಾವಾಗಾರ ನೀರು ಸಾರ್ಲಿಕ್ಕಂದ್ರ ಸ್ವಲ್ಪ ನೀರು ಸ್ಟೋರ್ ಮಾಡಿಡಕ ಅನುಕೂಲ ಐತ್ರಿ ಅದು. ಚೂಡ ಮಾಡಕ್ಕೆ ವರ್ಷಿಗೊಮ್ಮೆ ಈಗ ತೊಗೊಂಡನು ಈಗ 5-6 ವರ್ಷ ಆತ್ರಿ. ನಮ್ಮ ಪಿಲ್ಲೆ ಸಣ್ಣವಿದ್ದ ತೊಗೊಂಡಿದ್ವಿ ನೋಡ್ರಿ. ಪಿಲ್ಲೆನೂ ಹೊರಗಿದೆ ಐತದು. ಮನೆ ಬಂದು ಬಂದಲ್ಲಿ ತೊಗೊಂಡಿದ್ವಿ. ಇದೇ ಜಾಗಿನಾಗ ಹಳೆ ಮನೆ ಇತ್ತು, ಅವಾಗ ತೊಗೊಂಡಿದ್ವಿ ನಾವು. ಅವ್ರು ಹೆಂಗ್ ಮಾಡ್ತಾರ ಗೊತ್ತೇನ್ರಿ ನಮ್ಮ ಮನೆಯವ್ರು, ಇನ್ನೂ ಆ ಕೆಲಸನೇ ಹೇಳಕ್ ಹೋಗ್ಬಾರ್ದು, ಹೋಲ್ ಬಿಡವ ನಾನ ಮಾಡ್ಕೋಬೇಕು, ಆ ಥರ ಬಿಹೇವ್ ಮಾಡ್ಬಿಡ್ತಾರ. ಅವ್ರ ಅದಾರ ನಮ್ಮ ಮನೆಯವ್ರು ನೋಡ್ರಿ. ಇದೆಲ್ಲ ಮಿಕ್ಸ್ ಆಯ್ತಲ್ಲ, ಈ ಮಿಕ್ಸ್ ಆದ್ಮ್ಯಾಗ ಉಪ್ಪು ಹಾಕೊಡಂಬ್ರಿ. ಖಾರ ಹಾಕಿದ್ಮ್ಯಾಗ ಉಪ್ಪು ಹಾಕೊಳಕ್ ನಡಿತೈತಿ, ಸ್ವಲ್ಪ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಡಮಂತ. ನಾವ್ ಎಷ್ಟು ಚಂದ ಮಿಕ್ಸ್ ಮಾಡ್ತೀವಲ್ಲ ಅಷ್ಟು ಟೇಸ್ಟ್ ಬರ್ತಾವ್ರಿ ಇವು. ಇದು ಹಿಂಗೆ ಮಿಕ್ಸ್ ಮಾಡೋದನೇ ಒಂದು ದೊಡ್ಡ ಕಲೆ ರೀ ಇದು. ನಾ ಎಲ್ಲ ಫ್ರೈ ಮಾಡಿ ಇಡ್ತಿದ್ದೀನಿ ರೀ, ಎಲ್ಲ ಈ ಥರ ಫ್ರೈ ಮಾಡಿ ಇಡ್ತಿದ್ದೆ. ನಮ್ಮ ಮಾವಾರೇನೈತಿ ಬಂದು ಇದು ಮಾಡೋರು, ಕಲಿಸ್ಬಿಡೋರು. ಇದ್ರು ಒಳ್ಳೆ ಹಾಕೊಳಕ್ ಬರ್ತಾವ್ರಿ ಫ್ರೆಂಡ್ಸ್. ಏನು ಮಾಡಿ, ಇದಕ್ಕಿಂತ ದೊಡ್ಡ ಬುಟ್ಟಿ ಇಲ್ಲ ನನ್ನ ಬಲ್ಲಿ.
अगं किती सांडायला ते.
ಏನು ಮಾಡಿ ಅದು ಚಲ್ತಾವು, ಕೈಯಾಗ ಈಡ್ ಹಾಕತ್ತದ ನೀ ಇಲ್ಲಿ. ಅದಕ್ಕ ಪೇಪರ್ ಹಾಕಿನಿ ಇಲ್ಲ ಅಲ್ಲಿ. ನೀವು ಅಪ್ಪ ಮಕ್ಳಿಗೆ ಮಾಡೋದು ಗೊತ್ತು, ನಿಮ್ಗೆ ಮಾಡೋದು ಹೇಳ್ಬೇಡ್ರಿ ನೀವು, ಹೌದಿಲ್ಲ? ಎಷ್ಟು ಚೆಲ್ಲಕತ್ತದ ಅಂತ ಹೇಳ್ರಿ.
ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋಣಮಂತ್ರಿ ಎಣ್ಣಿನ. ಕಲರ್ ಎಷ್ಟು ಭಾರಿ ಬರುತ್ತ್ರಿ ಇದು. ಸ್ವಲ್ಪ ಎಣ್ಣೆ ಬೆಚ್ಚ ಮಾಡ್ಕೊಂಡು ಹಾಕ್ಬೇಕ್ರಿ. ಪೂರಾ ಓದಾಡ ಎಣ್ಣೆನ ಹಾಕ್ಬಾರ್ದು ಇದಕ್ಕೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಹಾಕಿದ್ರಲ್ಲ ಭಾರಿ ಆತವ ನೋಡ್ರಿ. ವಿಡಿಯೋ ಲೆಂತಿ ಆಗ್ಬೋದು, ಆದ್ರೆ ನಿಮ್ಗೊಂದು ಐಡಿಯಾ ಬರ್ತದೆ. ಬರೀ ಹಿಂಗೆ ಮಾಡೋದು ನೋಡ್ರಿ ಫ್ರೆಂಡ್ಸ್, ಇವಕ್ಕ ಹಿಂಗೆ ಮಾಡೋದು, ಮತ್ತೊಂದು ಇನ್ನೊಂದು ಏನು ಬೇರೆ ಇಲ್ಲ. ಎಲ್ಲ ಮಿಕ್ಸ್ ಆಗುತ್ತಾನೆ ಹಿಂಗೆ ಮಾಡೋದು. ಶೇವ್ ಪಾವು ನಾ ವರ್ಷಿಗೆ ಮಾಡಿಲ್ರಿ ಫ್ರೆಂಡ್ಸ. ನಾ ಮಾಡೋದ ನಾಲ್ಕೈದು ಐಟಮ್ ಮಾಡಿಬಿಡ್ತೀನಿ ಹಬ್ಬಕ್ಕೆ. ಅದು ಎಲ್ಲ ಮದುವೆ ಆದ್ಮ್ಯಾಗ ಇಂಟ್ರೆಸ್ಟ್ ಐತಿ, ಕಲ್ತೀನಿ. ಕೆಲವೊಬ್ರಿಗೆ ಇನ್ನೂ ಮಾಡಕ್ಕೆ ಬರಲ್ಲ ಒಬ್ಬೊಬ್ರಿಗೆ. ನಮಗೆ ತಿನ್ನೋ ಆಸೆ ಇತ್ತಂದ್ರೆ ಕಲಿಯಬೇಕು. ಎಲ್ಲದಕ್ಕೂ ಇನ್ನೊಬ್ರಿಗೆ ಡಿಪೆಂಡ್ ಆಗಿರೋದ್ಕಿನ್ನ ಒಮ್ಮೆ ಹಂಗ ಒಮ್ಮೆ ಹಿಂಗ, ಒಮ್ಮೆ ಹೆಚ್ಚ ಒಮ್ಮೆ ಕಮ್ಮಿ ಮಾಡ್ಕೋತ ಪರ್ಫೆಕ್ಟ್ ಆಗ್ಬಿಡ್ತೀವಿ, ಹೌದಿಲ್ರಿ? ಈಗ ನಮ್ಮ ಮಾವರಿಗೆ ಯಾವಾಗ ಕರೆದ್ರು ಬರ್ತಾರ, ಆದ್ರೆ ಅವ್ರಿಗೆ ಒಂದು ಏನಾದ್ರು ಕೆಲಸ ಇರ್ತೈತಿ, ಒಮ್ಮೆ ಆಗುತ್ತಾ ಒಮ್ಮೆ ಆಗಂಗಿಲ್ಲ. ನಮ್ಮದು ನಾವು ಕಲ್ತೀವಂದ್ರ ಅದೊಂದು ಖುಷಿನೇ ಬೇರೆ. ಈಗ ಇನ್ನೊಂದು ಸ್ವಲ್ಪ ಇದು ಕಲರ್ ಕಮ್ಮಿ ಬೀಳತ್ತದ್ರಿ. ಈಗ ಇನ್ನೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತೀನಿ, ಸಿಗ್ತೀನಿ. ಸೊ ಇವಾಗೆಲ್ಲ ಮಿಕ್ಸ್ ಮಾಡೀನಿ. ಉಪ್ಪು ಖಾರ ಹೆಚ್ಚ ಕಮ್ಮಿ ನೋಡ್ಕೋಬೇಕಾ. ಈಗ ಏನೈತೆ ನೋಡ್ರಿ ಫ್ರೆಂಡ್ಸ, ನಾನು ಒಂದು ಪಾಕೆಟ್ ಯಾವ್ದ್ರಿ ರಾಮ್ ಬಂದು ಚೂಡ ಮಸಾಲೆ ಹಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇದ್ರ ಖಾರನೇ ಇರ್ತೈತಿ, ಹಂಗಾಗಿ ನಾನು ಖಾರನ ಸ್ವಲ್ಪ ಕಡಿಮೆ ಹಾಕಿನಿ. ಮಸಾಲೆ ಹಾಕತ್ತೀನಿ ನೋಡ್ರಿ, ಒಂದು ಪಾಕೆಟ್ ಮಸಾಲೆ. ಮಸಾಲೆ ಒಳಗೂ ಖಾರ ಇರ್ತೈತಿ. ಸೊ ಎರಡು ಪಾಕೆಟ್ ತಂದಾರ ಯಜಮಾನ್ರು, ನಾನು ಒಂದು ಪಾಕೆಟ್ ಹಾಕತ್ತೀನಿ. ಇಲ್ಲ ವಾಸನೆ ಹೆಂಗೆ ಬರತೈತಿ? ಘಮ ಘಮ ಬರತೈತಿಲ್ಲ? ಟೇಸ್ಟು ನಮ್ಮ ಪಿಲ್ಲೆ ಮಾಡ್ಯಾನ್ರಿ ಇನ್ಯಾಗ. ಮಮ್ಮಿ ಸೂಪರ್ ಆಗ್ಯಾವ ಮಮ್ಮಿ, ಏನೋ ಹಾಕ್ಬಿಡು ಮಮ್ಮಿ ಏನಾಕತ್ತಾನ. ಟಿಕೆಟ್ ಆಗ್ಯದಂತ ಪಿಲ್ಲೆ? ಆಗಿಲ್ಲ. ಉಪ್ಪು ಉಪ್ಪಾಗೈತೆ. ಎಲ್ಲ ಮಿಕ್ಸ್ ಮಿಕ್ಸ್ ಮಾಡೋದ್ರೊಳಗೆ ಐತಿ ನೋಡ್ರಿ, ಇದ್ರೊಳಗೆ ಮತ್ತೇನಿಲ್ಲ. ಎಲ್ಲ ಅಂದ್ರೆ ಎಣ್ಣೆ ತಾಳಸೋದು, ಮಿಕ್ಸ್ ಮಾಡೋದ್ರಾಗ ಐತಿ ನೋಡ್ರಿ. ಎಲ್ಲಕ್ಕೂ ಕುಡ್ಕೋಬೇಕದು ಉಪ್ಪು ಖಾರ ಮಸಾಲೆ. ನೋಡಪ್ಪು, ಈಗ ಟೇಸ್ಟ್ ನೋಡು. ನೋ ಟೇಸ್ಟ್. ಇವನೇ ರೀ ಸದ್ಯಕ್ಕೆ ನಮ್ಮ ಟೇಸ್ಟ್ ಮಾಡ್ಯಾಳ.
<laughs> ಒಟ್ಟು ದುಸ್ರ ಮಾತೇ ಇಲ್ರಿ. ನೋಡಿ, ಇನ್ನೊಂದ್ ಸ್ವಲ್ಪ ತಿಂದು ನೋಡು. ತಿನ್ನು ಹಂಗೇಕ. ಸೂಪರಾ. ಇದು ಸಕ್ಕರೆ ಪುಡಿ ತೆಗೆದು ಕೊಡ್ಬೇಕಪ್ಪ ಚೀಲಂದು, ಕೈಯೆಲ್ಲ ಎಣ್ಣೆ ಎಣ್ಣೆ ಆಗೈತಿ.
ಏ ಜನ.
ಕಡೆಗೆ ಸ್ವಲ್ಪ ಎಣ್ಣೆ ಐತ್ರಿ, ಈ ಥರ ಮಾಡ್ಕೊಂಡ್ಬಿಡೋಣ ಇದನ್ನ. ಇದಕ್ಕ ಮುರ್ಮುರಿ ಚೋಡಕ ಒಂದ್ ಸ್ವಲ್ಪ ಎಣ್ಣೆ ಮುಂದಾಗ್ಬೇಕ್ರಿ. ಎಣ್ಣೆ ಮುಂದಾತಂದ್ರ ಚಂದಾಗುತ್ತ. ಇಲ್ಲ, ನಾ ಹಾಳಿ ತಕ್ಕೊಡ್ ಬರಲ್ಲ. ಕಲರ್ ಅಂತೂ ಮಸ್ತ್ ಬಂದವ್ರಿ ಚೂಡಾಕ, ವಾಸನಿನೂ ಹಂಗೆ ಘಮ ಘಮ ಅನ್ನಕತ್ತದ. ಮತ್ತ ಕೊಡು. ಓಪನ್ ಮಾಡೋದ, ಪೂರ ಓಪನ್ ಮಾಡು. ಸರಿ, ಮತ್ತೆ ಓಕೆ. ಹಂಗಲ್ಲ.
उब उब.
ಹಾಕ್ ಪಟ ಪಟ. ಹಾಕ್, ಇನ್ನ ಸ್ವಲ್ಪ ತಗೋ. ಸಕ್ಕರೆ ಪುಡಿ ರೀ.
हात भरून घे.
ಹಾಕ್. ಹಾಕ್. ಸಕ್ಕರೆನಿಗೆ ಮಿಕ್ಸ್ ಮಾಡ್ತೀನಿ ರೀ, ಮಿಕ್ಸ್ ಮಾಡಿ ಸಿಗ್ತೀನಿ. ಫ್ರೆಂಡ್ಸ, ಸದ್ಯಕ್ಕೆ ನೋಡ್ರಿ, ನಿಮ್ಗೆ ಏನು ಹೇಳ್ಬೇಕಪ್ಪ ಅಂದ್ರೆ, ರಾತ್ರಿ ಮತ್ತು ನಾನು ವಿಡಿಯೋ ಕಂಟಿನ್ಯೂ ಮಾಡಕ್ಕೆ ಹೋಗ್ಲಿಲ್ಲ, ಸುಸ್ತಾಗ್ಬಿಟ್ಟು ಮುಕ್ಕೊಂಬಿಟ್ಟೀನಿ. ಈಗಲೂ ನೋಡ್ರಿ ಫ್ರೆಶ್ ಅನ್ಸಲೇ ಐತಿ. ಅಂದ್ರೂ ಎದ್ದು ನಾಷ್ಟ ಮಾಡಿ ಚಾ ಮಾಡಿಕೊಟ್ಟೆ. ಯಜಮಾನ್ರು ಕೆಲ್ಸಿಗೆ ಹೋದ್ರು, ನಾವು ಕೂಡ ನಾಷ್ಟ ಮಾಡಿದ್ವಿ. ಇವಾಗ ನೋಡ್ರಿ, ಪಾಪ ಅವರು ಎಷ್ಟು ದಿನ ಆಯಿತು ಫ್ರೆಂಡ್ಸ್, ಅವ್ರು ಕಮೆಂಟ್ ಹಾಕ್ತಿರ್ತಾರೆ, ಪಾರ್ವತಿ ಚಿಕ್ಕದೇವರಾಜ ಅನ್ನೋರು ಎಷ್ಟು ಪ್ರೀತಿಯಿಂದ ಕಮೆಂಟ್ ಹಾಕ್ತಾರ. ನನಗೆ ಅದು ನೆಲ್ಲಿಂದ ಇದೆ ಐತೆ ನೋಡ್ರಿ, ಆ ತೋರಣ, ಅದನ್ನ ತರಸಕ್ಕೆ ಹೇಳಿದ್ದು ಅವರೇ. ಭಾಳ ಸರಿ ಹೇಳಿದ್ರು, ಅದು ತರಿಸ್ರಿ ಒಳ್ಳೇದಾಗುತ್ತ ಅಂತ ಹೇಳಿ. ಕೆಟ್ಟದ್ ಮಾತಾಡಕ್ಕೆ ಈಗ ಸುಮಾರು ಜನ ನಮ್ಮವ್ರನ್ನಾರು ಇರ್ತಾರ. ನಮ್ಮ ಬಗ್ಗೆ ಒಳ್ಳೇದು ಪಾಸಿಟಿವ್ ಮಾತಾಡೋದಕ್ಕೆ ಎಷ್ಟು ಜನ ಯೂಟ್ಯೂಬ್ದಾಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅದಾರ. ಈಗ ಕೊಡವ. ಆದ್ರೆ ಅವ್ರು ಪಾಪ ಅವರು ಈ ಥರದ ಕಸೂತಿ ಸೀರೆ ಒಳಗೆ ಆರ್ಡರ್ ಮಾಡಿದ್ರಿ ಅವರು. ಒಂದು ಮನ್ಯಾಗ ಅವೈಲೇಬಲ್ ಇತ್ತು ಒಂದು ಕಲರ, ಇನ್ನೊಂದು ಕಲರ್ ಅವೈಲೇಬಲ್ ಇದ್ದಿಲ್ಲ. ನಾನು ಹಾಕಿ ಎಷ್ಟು ದಿನ ಆಯಿತು, ಅವರು ಲೇಟಾಗಿ ನನಗೆ ಕಳಿಸ್ಕೊಟ್ರು. ಹಾಗಾಗಿ ನಾನು ಅವರಿಗೆ ನೆಕ್ಸ್ಟ್ ಲೇಟಾಗಿನೇ ಕಳಿಸ್ಕೊಡೋದು ಆಗತೈತಿ. ಸೊ ಇದಂತೂ ನೋಡ್ರಿ ನೀವು, ಆರೆಂಜ್ ಕಲರ ವಿಡಿಯೋದಾಗ ಸಾಕಷ್ಟು ಸರಿ ತೋರಿಸಿದ್ದೀನಿ. ಯಾರಿಗಾದ್ರೂ ಕಸೂತಿ ಸೀರೆ ಒಳಗೆ ಬೇಕಂದ್ರೆ ಹೇಳ್ರಿ, ಬಟ್ ಸ್ವಲ್ಪ ಲೇಟಾಗಿ ಬರ್ತಾವ್ರಿ, ಲಘು ಲಘು ಬರಂಗಿಲ್ಲ. ಅಂದ್ರೆ ಇನ್ನೊಂದು ಕಲರ್ ಹೇಳಿದ್ರು ಅವರು ನೋಡ್ರಿ, ಅದು ಪ್ಯಾಕಿಂಗ್ ಬೇರೆ ಬಂದೈತಿ, ಇದು ಪ್ಯಾಕಿಂಗ್ ಸೇಮ್, ಇದು ಕ್ವಾಲಿಟಿ ರೇಟ್ ಎಲ್ಲ ಸೇಮ, ರೇಟ್ ಸೇಮ, ಆದ್ರೆ ಈ ಥರ ಪ್ಯಾಕಿಂಗ್ ಬಂದೈತಿ ನೋಡ್ರಿ. ಕಸೂತಿ ಒಳಗೆ ಇದೊಂದು ಕಲರ್ ಹೇಳಿದ್ರು ಅವರು. ಅದು ಬರಕ್ಕೆ ಲೇಟ್ ಆಯಿತು, ಹಂಗೆ ನನಗೂ ಅವ್ರಿಗೆ ಕೊಡೋಕ್ಕೂ ಲೇಟ್ ಆಗಕತ್ತದ ನೋಡ್ರಿ. ಸೊ ಅಷ್ಟು ತಾಳ್ಮೆಯಿಂದ ಅಮೌಂಟ್ ಹಾಕಿ ವೇಟ್ ಮಾಡ್ತಾರಲ್ಲ, ಅದು ನನಗೆ ಸಮಾಧಾನ ಆಗುತ್ತೆ. ನಮ್ಮ ಕಸ್ಟಮರ್ ಯಾರು ನನಗೆ ಸ್ವಲ್ಪ ಇದು ಮಾಡೋರಿಲ್ಲ, ಸಮಾಧಾನ ಇದ್ದವ್ರು ಯಾರು, ಅದೊಂದು ನನಗೆ ಖುಷಿ ಐತೆ ನೋಡ್ರಿ. ಅಡ್ವಾನ್ಸ್ ಅಮೌಂಟ್ ಹಾಕಿ ಯಾರು ಕಾಯ್ತಾರೆ ಹೇಳ್ರಿ? ಎಷ್ಟಕ್ಕೊಂದು ದಿನ ಆಯ್ತು ಅವ್ರ ಅಮೌಂಟ್ ಹಾಕಿ. ಈ ಸೀರೆ ಬರೋ ಸಂಬಂಧ ವೇಟ್ ಮಾಡತ್ತಿದ್ದೀನಿ ರೀ ನಾನು. ಎರಡೂ ಸೀರೆ ಬಂದ್ಮ್ಯಾಗ ನೀ ಆರಾಮ್ಸರಿ ಕಳಿಸ್ಕೊಡು Savita, ನೋ ಪ್ರಾಬ್ಲಮ್ ಅಂತ ಹೇಳಿದ್ರು. ಭಾಳ ಖುಷಿ ಅಂತ ಅನ್ಸಿತ್ತು ನೋಡ್ರಿ. ಈಗ ಇದನ್ನ ಪ್ಯಾಕ್ ಮಾಡೀನಿ. ಇನ್ನೊಂದು ಸೀರೆ ಪ್ಯಾಕಿಂಗ್ ಮಾಡಬೇಕು, ಆರ್ಡ್ರ್ ಆಗೈತಿ. ಆದ್ರೆ ಅವರು ಪಿನ್ ಕೋಡ ಅಡ್ರೆಸ್ ಏನು ಕರೆಕ್ಟಾಗಿ ಕಳಿಸ್ಕೊಟ್ಟಿಲ್ಲ, ಏನಿಲ್ಲ. ಅಮೌಂಟು ಕೂಡ ಇನ್ನೂ ಹಾಕಿಲ್ಲ. ಸೊ ಹಾಗಾಗಿ ಅದು ಈಗ ಪೆಂಡಿಂಗ್ದಾಗ ಕೂತದ. ಈಗ ಮೊದಲು ಇದು ಎಷ್ಟು ದಿನ ಆಯ್ತು ಇದು ಹೋದ, ಈಗ ಹಾಕಿ ಬರ್ತೀನಿ ನಾನು. ಈಗ ಜಳಕ ಮಾಡ್ತೀನಿ ರೀ. ರಾತ್ರಿನೇ ಮಾಡಿಟ್ಬಿಟ್ರೆ ಆಗ್ಬಿಡ್ತಿತ್ತು. ಅಡ್ರೆಸ್ಸಿಂದು ನಾನು ಗ್ಯಾಲ್ರಾಗ ನೀಟ್ ಆಗ್ಬಿಡ್ತು. ಪಾಪ ಅವ್ರು ಎರಡು ಸರಿ ಮೂರು ಸರಿ ಕಳಿಸಿದ್ರು ಅಡ್ರೆಸ್. ಮತ್ತು ಅವ್ರಿಗೆ ಫೋನ್ ಹಚ್ಚಿ ಕೇಳ್ಕೊಂಡೆ, ಎಷ್ಟು ಖುಷಿಯಿಂದ ಮಾತಾಡಿದ್ರು. ಸೊ ಇವಾಗ ಏನೈತಿ, ಈಗ ಇದ್ರದ್ದು ಕೆಲಸ ಮುಗೀತು. ಈಗ ಜಳಕ ಮಾಡಿ ಇಷ್ಟು ಹಾಕಿ ಬರ್ತೀನಿ ನೋಡ್ರಿ, ಆಮೇಲೆ ಸಿಗ್ತೀವಿ. ತಗೋ ಪಟ್ಟಂತ ಒರ್ಸದನ್ನ. ಬರೀ ಇಂಥದ ಕಾರ್ಬಾರ್ ಮನ್ಯಾಗ ಕುತ್ಕೊಂಡು ಆತ್ ನೋಡಿ. ಸಾಲ್ ಚಾಲು ಆಗುತ್ತಾನೆ ಇದ ಮಾಡ್ಬೇಕು ಮನ್ಯಾಗ. ಎಲ್ಲ ಕಲರ್ ಮುಣಗಿಸ್ಯಾನ್ರಿ. ಈಗ ಬಯ್ಯಾನ ಏನೈತಿ ಅದನ್ನ ತೊಗೊಂಡು ವರ್ಷನ ಈಗ ಅದು ಹೋಗೋವಲ್ತು. ಸಾಬೂನ್ ಪಿಡ್ಯಾಗ ವರ್ಸ್ ಅಂತ ಅನ್ನತ್ತೀನಿ. ಮನ್ಯಾಗ ಮಾಡದ ಈಗ ರಗಡ್ ಕೆಲಸ ಬಿದ್ದೈತಿ, ಮತ್ತು ಇದೊಂದು ಎಕ್ಸ್ಟ್ರಾ ಈಗ ಹೋಗಲ್ಲದು. ಮೊದ್ಲದು ವೈಟ್ ಪರಿಸಿ ಮ್ಯಾಗ ಹಂಗೆ ಹೋಕ್ಕವ ನಾವು. ಉದ್ಯೋಗ ಇಲ್ಲಾರ್ದ ಉದ್ಯೋಗ ಮಾಡಿ ಮನ್ಯಾಗ ಕುತ್ಕೊಂಡು ಈಗ. ನೀ ಏನಾರ ತೊಗೊಂಡು ಬಂದು ಇಲ್ಲಿ ಕೂತಿ ಈಗ ತಿತ್ತಿದ್ ನೀ ಕಡಬ ಏನ ಮನ್ಯಾನ ದಗದ್ ವಜ್ರಿ. ಇದು ಯೂಟ್ಯೂಬ್ದು ಮನ್ಯಾಂದು ಬ್ಯಾಡ್ ಕಮೆಂಟ್ಸ್ ಒಂದೊಂದು, ಕಾಲ್ ಮಾಡಿ ಜೀವ ತಿನ್ನೋರೊಂದು, ಮನೆ ಅಡಿಗೆ ಹಬ್ಬದೊಂದು, ಮತ್ತು ಈ ಸದ್ಯಕ್ಕೆ ಮತ್ತೆ ಇವ್ರದೊಂದು ತಲೆ ತಿಂದು ಬಾಲ ಉಳಿಸ್ತಾರೆ ನೋಡ್ರಿ ಮಕ್ಕಳು. ಹೊಂಟಿ ನೋಡ್ರಿ ಸದ್ಯಕ್ಕೆ. ಇವೆರಡು ತೊಗೊಂಡು ಇವನು ಕರ್ಕೊಂಡು ಹೊಂಟೀನಿ. ಇವನು ಬಾ ಬಡ ಬಡ ಮುಂದ. ಮನ್ಯಾಗ ಬಿಟ್ಟು ಹೋದ್ರೆ ಇಬ್ರು ಗಲಾಟೆ ಎಬ್ಸಕತ್ತಾರ್ರಿ. ಎಲ್ಲಾರ ಒಂದು ಗಳಿಗೆ ಆರಾಮ್ಸಿರಿ ಬಿಟ್ಟು ಹೊಕ್ಕಿನ ಅಂದ್ರೆ ಇಬ್ರದ್ದು ಒಂದು ಚಿಂತೆ. ಬಾ ಪಟ್ ಪಟ್ಟ. ಸುಮ್ ಮನ್ಯಾಗ ಇರ್ತಾರಂತಂದ್ರೆ ನಾಟಕ ಮಾಡತ್ತಾರ್ರಿ ಇಬ್ರು ಕುಡ್ಕೊಂಡು. ಅವ್ರಿಗೆ ಕೆಲಸ ಹಚ್ಬೇಕಾಗೈತಿ ಈಗ, ಅಂದ್ರೆ ಹಾದಿ ಒಳಗೆ ಇರ್ತಾರ ಅವ್ರು. ಅವ್ರಿಗೆ ಸುಟ್ಟ್ಯದ ಮನ್ಯಾಗ ಕಮ್ಗ ಮಾಡಿ ಸುಮ್ಮ ಆಡಕ್ಕೆ ಬಿಡಾಕತ್ತಿಯಲ್ಲ, ನಕ್ರ ಮಾಡತ್ತಾರ ಮಕ್ಳು. ಹೌದಿಲ್ಲ? ಆ ಮನ್ಯಾಗ ಒಂದು ಕೆಲಸ ಕಮ್ಮಿ ಮಾಡಲ್ಲಾಗ್ಯಾರ ನೋಡ್ರಿ. ಸಾಲ ಸುಟ್ಟಿ ಐತಂದ್ರೆ ಇನ್ನು ಹೆಚ್ಚಿಗೆ ಮಾಡ್ತಾರ, ಕಮ್ಮಿ ಇಲ್ಲ. ಇರೋದು ನನಗೆ ಹಾಸ್ಕೊಂಡು ಹೊಚ್ಕೊಂಡು ಮುಕ್ಕೊಂಡಂಗೆ ಆಗೈತಿ. ಇವ್ರು ನೋಡಿದ್ರೆ ಮತ್ತೊಂದು ಎಕ್ಸ್ಟ್ರಾ ಕೆಲಸ. ಸೊ ಇವಾಗ ಸೀರೆ ಹಾಕಿ ಮತ್ತು ಇನ್ನೊಂದು ಎಕ್ಸ್ಟ್ರಾ ಕೆಲಸ ಅದಾವ್ರಿ ಈಗ ಮಾಡಾವ. ಮಾಡ್ಕೋತ ಹೊಂಟ್ರೆ ಒಂದೊಂದು ಕೆಲಸ ಆತವ. ಸೊ ಈಗ ಹೋಗಮತ್ರಿ. ಎರಡು ಸೀರೆ ಅದಾವ, ಇನ್ನೊಂದಿತ್ತು, ಅದಕ್ಕೇನು ಅಡ್ರೆಸ್ ಅದು ಕೊಡ್ಲಿಲ್ಲ ರೀ. ಮತ್ತು ಅದನ್ನು ಹಾದಿ ನೋಡ್ಕೋತ ಕೂತ್ರೆ ಇದು ಲೇಟ್ ಆಗುತ್ತೆ. ಹಾಗಾಗಿ ಇದನ್ನು ಮೊದಲು ಹಾಕಿ ಬರಮ್. ನಡಿ ಪಟ್ಟನ. ಇದೊಂದು ಸಮೀಪ ಆಗೈತ್ರಿ, ಅದೊಂದು ಚಲೋ ಆಯಿತು. ಒಂದು ಎರಡು ಮೂರು ಸರಿ ಅಷ್ಟು ದೂರ ಹೋಗಿ ಹೈರಾಣ ಬಂದೆ. ಇದು ಇಲ್ಲೇ ಐತೆ ಪೋಸ್ಟ್. ಪೋಸ್ಟ್ ಮ್ಯಾನ್ ಅಣ್ಣಗೆ ಪುಣ್ಯ ಬಲ್ರಿ ಫ್ರೆಂಡ್ಸ್. ಅಷ್ಟು ದೂರ ಯಾಕೆ ಹೋಗ್ತೀರಿ, ಇಲ್ಲೇ ಐತೆ ನೋಡು, ಹೋಗ್ಬರ್ರಿ ಅಣ್ಣ ಬಂದು ನೋಡ್ರಿ. ನಮ್ಮ ಯಜಮಾನಪ್ಪ ಇದ್ದು ಉಪಯೋಗ ಇಲ್ರಿ, ಒಮ್ಮೊಮ್ಮೆ ಹುಷಾರು ಮಾಡಲ್ಲ, ಉಲ್ಟಾ ಹುಚ್ಚರಾಗಿ ತೆಗಿತಾರೆ. ಈ ಕಡೆ ನಡಿ ಅಪ್ಪು. ಇದು ಪೋಸ್ಟ್ ಮ್ಯಾನ್ ಅಣ್ಣಾರಂತ ನಾ ಅವ್ರಿಗೆ 100 ವರ್ಷ ಆಯಸ್ ನೋಡ್ರಿ. ಪಾಪ ಗಾಡಿ ಮ್ಯಾಗ ಹೊಂಟಾರ ಅವರು. ಯಪ್ಪ, ಈ ಕಡೆ ಅಂತೂ ಹಾದಿ ಕೆಟ್ಟ ಇದಾಗ್ಬಿಟ್ಟೈತಿ. ತಂಬ್ರೆ किती फास्ट हो. ಬಡ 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 ಇಳ್ದನ್ರಿ ಪಿಲ್ಲೆ. किती गर्दी होता. पिशा आहे ना, ठेवून घे. ಪರ್ಸ್ ತರ್ಲಿಲ್ರಿ ನಾನು. ನೆಟ್ಟಗಿಟ್ಕೋ, ನೆಟ್ಟಗಿಟ್ಕೋ. ಕೈತಾ ಓಡ್ಬೇಡ, ಮುಂದೆ ಗಾಡಿ ಬರ್ತಾವ. ಹಾಕಿದ್ ನೋಡ್ರಿ, ಫುಲ್ ರಶ್ ಇತ್ತು, ಕಂಡಾಪಟ್ಟಿ ಗದ್ಲಿತ್ತು ನೋಡ್ರಿ. ಈಗ ಹಾಕಿ ಮತ್ತು ಬೇರೆ ಒಂದು ಕೆಲಸ ಐತಿ, ನೋಡೋಣ ಫ್ರೆಂಡ್ಸ್. ಈಗ ನೋಡ್ರಿ, ಬಿಸಿರಿ ಅಣ್ಣ, ಸಜ್ಜಿರಿ ಕೊಡ್ರಿ. ಗಿರಣಿಗೆ ಬಂದೆ ನೋಡ್ರಿ ಸದ್ಯಕ್ಕೆ. ಸಜ್ಜಿ ಇಟ್ಟಿದ್ದೀನಿ ರೀ, ಒಬ್ರು ಆರ್ಡ್ರ್ ಮಾಡ್ಯಾರ, ಸಜ್ಜಿ ರೊಟ್ಟಿ ಮಾಡಿಕೊಡ್ರಿ ಅಂತೇಳಿ. ಅದಕ್ಕಂತೇಳಿ ಸಣ್ಣ ಬಿಸಿರಿ ಇಲ್ರಿ, ರೊಕ್ಕ ಕೊಟ್ಟಾರಲ್ರಿ? ಎಷ್ಟು ರೀ?
15.
ನಂಗೆ ಕೊಟ್ಟಿನಂತ ಹೇಳಿದ್ರಲ್ರಿ ಇವ್ರು.
ನಿತ್ತಿಲೆ.
ಸಜ್ಜಿ ರೊಟ್ಟಿ ಆರ್ಡ್ರ್ ಬಂದೈತ್ರಿ. ಎಲ್ಲ ಹಿಟ್ಟು ಬೀಸೋದು, ಬಡಿಯೋದು, ಗ್ಯಾಸ್ ಎಲ್ಲ ನಮ್ಮದೇ. ಎಷ್ಟು ಹೇಳ್ತೀರಿ ಎಷ್ಟು ತಗೋರಿ, ಬಟ್ ಮಾಡಿಕೊಡ್ರಿ ಅಂತ ಹೇಳ್ಯಾರ. ರೊಕ್ಕ ಅದು ಎಲ್ಲ ಕೊಟ್ಟಿನಿ ಅಂತ ಹೇಳಿದ್ರು ಅವರು. ಸಜ್ಜಿ ಬೀಸಿದ್ದು ಇಲ್ಲಿ ಕೇಳಿದ್ರೆ ಇವ್ರು ಇಲ್ಲ ಅಂತಂದ್ರೆ ಮತ್ತು ರೊಕ್ಕ ಹಾಕ್ತೀನಿ ರೀ. 15 ರೂಪಾಯಿ ಅಂತ ನೋಡ್ರಿ 1 ಕಿಲೋ ಬೀಸಕ್ಕೆ. ಪಪ್ಪನ ಕೆಲಸ ಹಿಂಗೆ ನೋಡ್ಪಿಲ್ಲ, ಹೇಳೋದೊಂದು ಮಾಡೋದೊಂದು. ಅಮೌಂಟ್ನ್ಯಾಗ ಫೋನ್ಪೇದಾಗ ರೊಕ್ಕ ಇರ್ಲಿಕ್ಕಂದ್ರೆ ಏನು ಮಾಡೋದ್ರಿ? ಅಸಹ್ಯ. ನಮ್ಮ ಮನೆಯವ್ರು ಕೊಟ್ಟಾರಂತ ನಾ ಹೇಳ್ತೀನಿ, ಇಲ್ಲ ಅಂತ ಅವ್ರು ಹೇಳ್ತಾರೆ. ಸೊ ಈಗ ಮನೆಗೆ ಹೋಗ್ತೀನಿ ರೀ ಸದ್ಯಕ್ಕೆ. 1 ಕಿಲೋಕ್ಕೆ ಇದೊಂದು ಡಬ್ಬಿ ತುಂಬ ಆಗ್ಯಾವ ನೋಡ್ರಿ ಶಂಕರಪಾಳೆ. ಮಸ್ತಿಗ ಬಾಯಾಗಿಟ್ಟರೆ ಕರಗ್ತಾವ ಅಂತಾರಲ್ಲ, ಆ ಟೈಪ್ ಆಗ್ಯಾವ ನೋಡ್ರಿ. ಈಗ ಕೆಲಸ ಶುರು. ಮೊದಲು ರೊಟ್ಟಿ ಮಾಡ್ಬಿಡ್ತೀನಿ ರೀ. ನಾಳೆಗೆ ಎನಿ ಟೈಮ್ ರೊಟ್ಟಿ ಕೊಡ್ಬೇಕಂತ ಹೇಳ್ಯಾರ ಅವರು, ಹಂಗಾಗಿ ರೊಟ್ಟಿ ಮಾಡ್ಬಿಡ್ತೀನಿ. ನಾ ಮೊನ್ನೆ ಮಾಡಿದ ರೊಟ್ಟಿ ಅರ್ಧಕ್ಕರ್ಧ ತಳ ಅರ್ಧವ್ರಿ ತಿರಿಯಕ್ಕೆ ರೊಟ್ಟಿ. ಗೋಧಿ ಹಿಟ್ಟಿಗೆ ಜೋಳದ ಹಿಟ್ಟಿಗೆ ಒಂದೇ ಆಗೈತೆ ಚಾನಿ. ಒಂದು ತರ್ತೀನಿ ರೀ ಯಾವಾಗಾರ. ಹೊರಗೆ ಹೋದ್ರೆ ತರ್ತೀನಿ ಯಾವಾಗ. ಮೊದಲೊಂದು ಅರ್ಧ ನಾದ್ಕೋತೀನಿ ರೀ ನೀರು ಹಾಕಿ, ತಣ್ಣೀರು ಹಾಕಿ. ಆಮೇಲೆ ಬೇಕಾರ ಜಿಗಿ ಹಾಕಿ ಮಾಡ್ಕೊಳಕ್ ಬರ್ತೈತಿ. ನೋಡ್ತೀನಿ ಜಿಗಿ ಐತೆ ಇಲ್ಲ ಅಂತೇಳಿ. ಓಕೆ, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಖಂಡಿತ ಕೊಡ್ರಿ ನಮ್ಮಂಥವ್ರಿಗೆ. ಪಾಪರ ಏನು ಬರಲ್ಲ ನೋಡ್ರಿ ಫ್ರೆಂಡ್ಸ್, ಹೌದಿಲ್ರಿ? ಉಪ್ಪು ಹಾಕ್ತೀನಿ, ಅರ್ಶಿಣ ಪುಡಿ ಹಾಕ್ತೀನಿ. ಹಂಚು ತೊಳ್ಕೊಬೇಕ್ರಿ. ಮನ್ ಮಾಡಿದ್ದು ಹಂಗೆ ಇಟ್ಟಿನಿ. ಮಾಡಕ್ಕೋರು ಒಂದು ಕೆಲಸ ಉಳ್ದು ಬಿಡುತ್ತೆ ನೋಡ್ರಿ ಫ್ರೆಂಡ್ಸ್. ಎರಡು ಹಂಚಿಡ್ತೀನಿ ರೀ, ಬಡ ಬಡ ಆಗ್ಬಿಡ್ತಾವೆ ಕೆಲಸ. ಓಕೆ, ಮತ್ತೆ ಸಿಗ್ತೀನಿ.